ಗೊತ್ತಿಲ್ಲ, ಸುರ್ಜೇವಾಲಾ ಬಂದವರಂತ ತಿಳಿಬಂತು. ಸುರ್ಜೇವಾಲಾ ಬರ್ದವ್ರೆ, ಮುಖ್ಯಮಂತ್ರಿ ಜೊತೆ ಮೀಟಿಂಗ್ ಮಾಡ್ತಾರೆ. ಇವತ್ತೇನೋ ಮೋಸ್ಟ್ ಪ್ರಾಬ್ಲಿ ಆಡ್ಬೋದು, ಮಾಡ್ಬೋದು, ಇವತ್ತು ಮಾಡ್ಬೇಕಂತ ತೀರ್ಮಾನ ತಗೊಂಡಿದ್ದಾರೆ.
ಸರ್, ಈಗ ತೆಲಂಗಾಣ ಚುನಾವಣೆ ನಾಳೆ ಮತದಾನ ನಡೀತಿದೆ. ತಾವು ಕೂಡ ಕ್ಯಾಂಪೇನ್ಗೆ ಹೋಗಿ ಅಬ್ಬರದ ಪ್ರಚಾರ.
ನಾನು ಕೆಲವು ಇಪ್ಪತ್ತೈದು ದಿನ ಅಂತ ತೆಲಂಗಾಣದಲ್ಲಿದ್ದೆ. ನಾನು ಭಾಳಷ್ಟು ಕಡೆ ಆದಿಲಾಬಾದ್, ನಿಜಾಮಾಬಾದ್, ಆಮೇಲೆ ಆಸಿಫಾಬಾದ್, ನಾನು ಟೋಟಲ್ ನಲ್ವತ್ತು ಕಾನ್ಸ್ಟಿಟ್ಯೂನ್ಸಿಗೆ ಹೋಗಿದ್ದೆ. ನಾನು ಎಲ್ಲೋದ್ರೂ ಜನ ಬದಲಾವಣೆ ಬಯಸ್ತಾವ್ರೆ. ಹತ್ತು ವರ್ಷ ಆಗಿದೆ ಈ ಸರ್ಕಾರದಲ್ಲಿ, ಬಡವ್ರಿಗೇನು ಅನುಕೂಲ ಆಗಲಿಲ್ಲ, ಅಭಿವೃದ್ಧಿ ಆಗಲಿಲ್ಲ. ಆ ಕಾರಣಕ್ಕೆ ಬದಲಾವಣೆ ಅಂತ ಯಾರಿಗಾನ ನೀವು ಕೇಳಿ, ಯಾರು ಕೇಳಿದ್ರು ನೂರಕ್ಕೆ ನೂರು, ತೊಂಬತ್ತೊಂಬತ್ತಿಲ್ಲ, ನೂರಕ್ಕೆ ನೂರು ಕಾಂಗ್ರೆಸ್ ಅಂತಾರೆ. ನನ್ನ ಅನಿಸಿಕೆ ಜನ ಈ ಬಾರಿ ತೆಲಂಗಾಣದಲ್ಲಿ ತೀರ್ಮಾನ ಮಾಡಿದ್ದಾರೆ. ಕನಿಷ್ಠ ಇಲ್ಲ ಅಂದ್ರೂ ಒಂದು ಎಂಬತ್ತಿಂದ ಎಂಬತ್ತೈದು ಸೀಟ್ ಬರ್ಬೋದು, ಬಂದರೂ ಆಶ್ಚರ್ಯ ಇಲ್ಲ.
ಸರ್, ಆರ್ ಅಶೋಕ್ ಅವರು ಒಂದ್ ಕಡೆ ಹೇಳ್ತಾರೆ, ಕಾಂಗ್ರೆಸ್ನಲ್ಲಿ ಎರಡು ಗುಂಪುಗಳಿದೆ. ಒಂದು ಗುಂಪು ಡಿ ಕೆ she ಅವ್ರನ್ನ ಇಳಿಸ್ಬೇಕು ಅಂತಂದ್ರೆ, ಮತ್ತೊಂದು ಗುಂಪು ಸಿದ್ದರಾಮಯ್ಯ ಇಳಿಸಕ್ ಹೋಗ್ತಿದ್ದಾರೆ. ಅವರಲ್ಲೇ ಕಚ್ಚಾಟ ಐತೆ ಅಂತ.
ಈಗ ಬಿ ಜೆ ಪಿಯಲ್ಲಿ ಎಷ್ಟು ಗುಂಪು ಇರೋದು ನಿಮ್ಮಲ್ಲಿ ಗೊತ್ತಿದೆ. ನಮ್ಮಲ್ಲಿ ಯಾವ ಗುಂಪು ಇಲ್ಲ, ಎಲ್ಲ ಕಾಂಗ್ರೆಸ್ ಗುಂಪು. ನಮ್ಮಿರೋರೆಲ್ಲ ಕಾಂಗ್ರೆಸ್ ಗುಂಪು, ನಾವು ಹೈಕಮಾಂಡ್ ಗುಂಪು, ಕಾಂಗ್ರೆಸ್ ಗುಂಪು, ಹೈಕಮಾಂಡ್ ಗುಂಪು.
Thank you.